ಸ್ನೇಹಿತರೆ, ಇದು gokak ಎಮ್ಮೆಗಳ ಪೇಟೆ. ಇಲ್ಲಿ ವಿವಿಧ ಜಾತಿಯ ಸಾಕಷ್ಟು ಎಮ್ಮೆಗಳು ಪ್ರತಿ ವಾರ ಸಾವಿರಾರು ಸಂಖ್ಯೆಯಲ್ಲಿ ಮಾರಾಟಗೊಳ್ಳುತ್ತವೆ. ಈ ವಾರ ಈ ಪೇಟೆಯಲ್ಲಿ ಈ ಎಮ್ಮೆಗಳ ಒಂದು ದರ ಯಾವ ರೀತಿ ಇದೆ ಅನ್ನೋದನ್ನ ನಾವು ತುಕಾನಟ್ಟಿಯ ವ್ಯಾಪಾರಸ್ಥರಿಂದ ಕೇಳಿ ತಿಳ್ಕೊಳ್ಳೋಣ. ಇಲ್ಲಿ ಒಬ್ರು ವ್ಯಾಪಾರಸ್ಥರಿದ್ದಾರೆ, ಅವರನ್ನು ಕೇಳಿ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಏನ್ರಿ ತಮ್ಮ ಹೆಸರು?
ನಾಗರಾಜ್ ಸಿದ್ದಪ್ಪ ಹೊಲ್ಕುಂದ್ರ.
ನಾಗರಾಜ್ ಸಿದ್ದಪ್ಪ ಉಲ್ಪುಂಡ್.
ಹಾ, ತುಕಾನಟ್ಟಿ.
ಹಾ, ಹೌದ್ರಿ. ನಿಮ್ದರಿ ದವಣಿ?
ಹಾ, ಇದು ನಮ್ದರ್.
ಹಾ ಹಾ, ಭಾಳ ತಂದಿರಿ ದನಗಳ್ರಿ?
ಹಾ, ಇದು ನಮ್ಮ ಮಾವ ಅಂದ್ರೆ ನಮ್ ದವಾಣಿ ಅಲ್ಲಿ ಮುಂದೆ ಐತ್ರಿ.
ಹಾನ್ ರೀ. ಆಚೆ ಕಡೆ ಐತೇನ್ರಿ?
ಹಾ, ಆಚೆ ಕಡೆ ಐತ್ರಿ.
ಹಾ ಹಾ.
ಹಾ,
ಆಮೇಲೆ ರೀ ಇದು ಒಂದೇದು ಎಮ್ಮೆ ಯಾವ ಜಾತ್ರೆ ಅದು?
ಇದ ರಿಂಗಿ ಬರ್ತೈತ್ರಿ, ಮುರಾರಿ ಪೇವರ ಪೂರಾ ರಿಂಗಿ ಬರ್ತೈತ್ರಿ.
ಹಾನ್ ರೀ. ಹಾನ್ ರೀ.
5 ತಿಂಗಳ ಹಬ್ಬ ಐತ್ರಿ, 5 ಲೀಟರ್ ಹಾಲು ಐತ್ರಿ.
5 ತಿಂಗಳ ಗಬ್ಬ, 5 ಲೀಟ್ರ್ ಹಾಲ.
5 ಲೀಟರ್ ಹಾಲು.
ರೇಟ್ ಏನು ಹೇಳ್ತೀರಿ?
ರೇಟ್ 75 ರೀ.
75.
75.
ಹಾಂ ಹಾಂ. ಕೊಡೋದ್ರಿ?
ಕೊಡೋದು 65 ರೀ ಫೈನಲ್.
65 ಫೈನಲ್.
ಹಾಂ
ಹಾಂ ಹಾಂ. 5 ತಿಂಗಳ ಗಬ್ಬ ಅಂದಿರಲಿ ಅದು?
ಹಾ, 5 ತಿಂಗಳು.
ಹಾಂ,
ಇಳ್ಯಾಕಾದ್ರ ಸರ್ 1.10ಕ್ಕೆ ಮಾರದೈತಿ.
1,10,000 ರೀ.
ಹಾ ಹಾ ಹಾ, 30-40 ಸಾವಿರ ನಕ್ಕಿ ಹೋಯ್ತಾವ.
5 ತಿಂಗಳ ಮೇಯ್ಸ್ರ ಒಂದು 30-40 ಸಾವಿರ ರೂಪಾಯಿ ಇದೆ ಬಿಡ್ರಿ. ಹಾಂ ಹಾಂ ಹಾಂ.
ಮತ್ತ ಹಾಲು ಆಕೈತ್ರಿ ಎಲ್ಲ. ಹಾ, ಒಂದ್ ಪೇವರ್ ಮುರ.
ಪಕ್ಕಾ ಮುರ್ರಾ ರೀ? ಹಾಂ ಹಾಂ. ಮುರ್ರಾ ಅನ್ನಕ್ಕೆ ಏನ್ರಿ ಲಕ್ಷಣ ಏನೇನು ಇರ್ತಾವು?
ಲಕ್ಷಣ ಅಂದ್ರ ಸರ ಇದ ಕೋಡ್ ಹಿಂಗ್ ರಿಂಗ್ ತಿರುಗಿರ್ತೈತ್ರಿ.
ಕೋಲ್ಡ್ ರಿಂಗಿ ಇರ್ತಾವೇನ್ರಿ?
ಹಾ, ರಿಂಗ್ ಇರ್ತಾವ್ರಿ.
ಮತ್ತೆ ರೀ ಅದನ್ನ ಬಿಟ್ರೆ?
ಹಾ, ಅನ್ನ ಹೇಳಿ ಐತ್ರಿ.
ಹಾಂ.
ಹಾ,
ಇದು ಎರಡನೇ ಎಮ್ ರೀ?
ಇದ ಜವಾರಿ ಬರ್ತೈತ್ರಿ.
ಜವಾರಿ ರೀ.
ಜವಾರಿ.
ಏನು ಚೆಕ್ಕಿಂದ್ರು ಇಳ್ಯಾಕೈತಿ.
ಹಾ, ಇಳ್ಯಾಕ ಐತಿ. ಹಾ, ರೇಟ 65 ರೀ.
ರೇಟ್ ಏನು ಹೇಳ್ತಾರ? 65,000 ರೀ. ಹಾಂ ಹಾಂ. ಕೊಡೋದ್ರಿ?
55 ಫೈನಲ್ ರೀ.
55 ರೀ.
ಹಾ, ಭಾಳ ಹೇಳಂಗಿಲ್ರಿ, ಅಲ್ಲೇ ಹೇಳೋದು ಅಲ್ಲೇ ಕೊಡೋದು.
ಹಾಂ ಹಾಂ ಹಾಂ.
ಹಾ ಹಾ, ಅಷ್ಟ ಅಷ್ಟ ಪರಕ್ ರೀ.
ಎಷ್ಟು ಒಂದು 5-10 ಸಾವಿರ ರೀ? ಹಾಂ ಹಾಂ ಹಾಂ
ಮತ್ ಸಿಕ್ಕಂಗ ಹೇಳ್ರಿ, ಮತ್ತ ಇದಾಗೋದಿಲ್ರಿ ಅಲ್ಲಿ.
ಹಾಂ. ವ್ಯಾಪಾರ ಆಗೋದಿಲ್ಲ ಏನ್ರಿ?
ಹಾ, ವ್ಯಾಪಾರ ಆಗೋದಿಲ್ರಿ.
ಹಾಂ. ಆಮೇಲೆ ಎಲ್ಲ ಇದ್ರಿ
ಇದು ಜವಾರಿ ಬರ್ತೈತಿ ಸರ್.
ಜವಾರಿ ರೀ.
ಹಾ, ರೇಟ್ 55 ರೀ.
ರೇಟ್ ರೀ? 55 ರೀ.
ಹ್ಮ್.
ಏನು ಚೆಕ್ ಐತ್ರ?
ಏ, ಇದು ಇಳ್ಯಾಕ ಐತ್ರಿ.
ಇಳ್ಯಾಕ ಐತಿ ಸರ್.
ಇಳ್ಯಾಕ ಐತ್ರಿ.
ಹಾ, ಇಳ್ಯಾಕ ಐತಿ.
ಹಾಂ ಹಾಂ. ಆಮೇಲೆ ಅದ್ರ ಬಾಜುಕಿಂದ್ರಿ?
ಇದು ಇಳ್ಯಾಕ ಇದು ಕರ್ನಾಳಿ ಬರ್ತೈತ್ರಿ.
ಅದು ಕರ್ನಾಳಿ ಬರ್ತೈತ್ರಿ.
ಕರ್ನಾಳಿ ರೀ.
ಹಾ,
ಹಾಂ, ಅದಕ್ಕೆ ರೇಟ್ ಏನು ಹೇಳ್ತೀರಿ?
ಇದಕ್ಕ 72 ರೀ.
72 ರೀ.
ಹ್ಮ್.
ಪೇವರ್ ಕರ್ನಾಳಿ ನೋಡಿ ಸರ್ ಇದು.
ಪೇವರ್ ರೀ.
ಪ್ಯೂರ್ ರೀ.
ಪೇವರ್ ಕರ್ನಾಳಿ.
ಹಾ, ಪೇವರ್.
ಹಾಂ. ಇದು ಮುರ್ರಾಕ ಅದಕ್ಕೆ ಏನು ಡಿಫ್ರೆನ್ಸ್ ರೀ?
ಅದಕ್ಕ ಭಾಳ ಫರ್ಕ್ ಐತಿ.
ಭಾಳ ಪರ್ಕ್ ಐತ್ರಿ.
ಹೆಂಗ್ರಿ ಹಾಲೊಳಗು?
ಇದು ಕರ್ನಾಳಿ ಆಟಾರ ಸರ್. ಅದ್ರ ರಿಂಗ್ ಅಂದ್ರ ಇದಕ್ಕಿಂತನೂ ಜಾತಿ ಐತಿ.
ಜಾತಿ ಹೆಚ್ಚಿಂದ್ರಿ ಅದು.
ಹಾಲು ಜಾಸ್ತಿ ಕೊಡ್ತೈತೇನ್ರಿ?
ಆ ಹಾಲು ಜಾಸ್ತಿ ಕೊಡ್ತೈತಿ, ಅದ್ ಮುಂದ್ ರೇಟು ಜಾಸ್ತಿ ಆತೈತಿ.
ಹಾ, ಜಾಸ್ತಿ. ಮಾರಾಕಾತು ಎಲ್ಲಾ ಮಾರಾಕನು ಏನ್ ಬೇಕಾದಂದ್ರ ಜಾಸ್ತಿನ ರೀ.
ಹಾಂ ಹಾಂ ಹಾಂ.
ಹ್ಮ್.
ಇದ ಹಾಲು ಸ್ವಲ್ಪ ಅದಕ್ಕಿಂತ ಕಡಿಮೆ ರೀ ಕರ್ನಾಳಿ?
ಕಡಿಮೆ ರೀ, ಒಂದ್ 2-3 ಲೀಟರ್ ಕಡಿಮೆ ಕಡಿಮೆ.
ಮುರ್ರಾಕಿಂತ ಕಡಿಮೆ ರೀ.
ಹಾ, ಕಡಿಮೆ ಬರ್ತೈತಿ.
ಹ್ಞೂ ಹ್ಞೂ, ಬರೋಬ್ಬರ.
ಆಮೇಲೆ ಇದ್ರದ್ದು ಕೂಡ ಅದ್ರ ಗತೆ ರಿಂಗ್ ಹಾಕೈತ್ರ ಏನ್ ಇಲ್ರಿ?
ಇಲ್ಲ, ಆಗಂಗಿಲ್ಲ.
ಏ ಇಲ್ಲ ಇಲ್ಲ, ಕರ್ನಾಳ ಏನಾರ ಇದು
ಆಗುದಿಲ್ರಿ.
ಬಗೆ ಐತ್ರಿ ಅನ್ನೋದು.
ಬಗೆ
ಹೋರಿ.
ಬಗೆ ಐತ್ರಿ ಅದು.
ಈಗ ಐತೆ ಅಷ್ಟೇ ರೀ.
ಸರ್.
ಅಷ್ಟ ರೀ.
ಎಟ ವಯಸ್ಸಾದ್ರು.
ಹಾ.
ಹಾ ಹಾ ಆದಂತ್ರಿ ಬಡ್ಡಿಂದನ ರಿಂಗಿ ಇರ್ತಾವೇನ್ರಿ?
ಹಾ, ರಿಂಗಿ ರೀ ಬಡ್ಡಿ ಅಂದ್ರ.
ಆಮೇಲೆ ಇದ್ರಿ?
ಇದು ಜವಾರಿ ಬರ್ತೈತಿ ಸರ್.
ಜವಾರಿ ರೀ.
ಹಾ, ಜವಾರಿ, ಅದು ಕರ್ನಾಳಿ ರೀ.
ಚಲೋ ಮ್ಯಾದ ಐತ್ರಲ್ಲ, ಏನ್ ಹೇಳ್ತೀರಿ ಇದಕ್ಕೆ ರೇಟ?
ರೇಟ್ 75 ರೀ.
75 ರೀ. ಎಷ್ಟು ಬಂದ್ರೆ ಕೊಡ್ತೀರಿ?
66 ಬಂದ್ರ ಕೊಟ್ಟ ಬಿಡುದ್ರಿ.
66 ರೀ.
ಹಾ ರೀ.
ಹ್ಞೂ ಹ್ಞೂ ಹಾಂ, ಮಾಲಕ್ರ ಫೋನ್ಯಾಗ ಬಿಜಿ ಇದ್ರಲ್ರಿ, ಹಿಂಗಾಗಿ.
ಎಮ್ಮೆ ಮಾಲಕ್ ಯಾವಾರ ಸರ್?
ಹಾ, ಬಿಜಿ ಇದ್ರಿ ಅವ್ರು.
ಹಾ, ಫೋನ್ಯಾಗ ಬಿಜಿ ಇರ್ತಾನ್ರಿ ಅವ್ನು.
ಹಾಂ ಹಾಂ ಹಾಂ
ಭಾಳ ಅದಾವ್ರ.
ಭಾಳ ಕೊಡದ ಭಾಳ ತಗೋದ ಮಾಡ್ತಾನ ಸರ್ ದನ ರೀ.
ಹಾ ರೀ.
ಹೌದ್ರಿ.
ಒಂದ್ ವಾರಕ್ಕ 10 ಕಮ್ಮ ಒಟ್ಟು ಒಂದ್ 15 16 ಎಮ್ಮೆ ಮಾಡ್ತಾನ ನೋಡ್ರಿ.
ಮಾರ್ತಾನು.
ಅಲ್ರಿ, ಈಗ ಒಂದ್ ನಿಮ್ ಮನ್ಯಾಗ ಪ್ರತಿ ವಾರ ಎಷ್ಟ್ ದನಗಳು ಕಟ್ತೀರಿ ನೀವು?
ಅವ ಲೆಕ್ಕ ಇಲ್ಲ ಸರ್, ಒಂದ್ 15 16 ಎಮ್ಮೆ ಅಂತೂ ಕಂಟಿನ್ಯೂ ಬರುವ ಹೋಗುವ ಚಾಲೂನ ಇರ್ತಾವ್ರಿ.
ಮನಿಯೊಳಗ್ರಿ?
ಹಾನ್.
15 ಬರ್ತಾವ, 15 ಹೋಕ್ಕವ.
ಹೇಳ್ರಣ್ಣ.
ಹಾಂ ಹಾಂ ಬರೋಬ್ಬರ್.
ಹಾ, ಇದ ನಂಬರ್. ಏ, ಇದಲ್ಲ, ಇನ್ನೊಂದ್ ಐತಿ.
ಆಮೇಲೆ ಇದ್ರಿ?
ಹಾ, ಇರ್ಲಿ ಇರ್ಲಿ ತಗೋ, ಬರ್ತಾವ.
ಇದ್ರಿ ಅಣ್ಣ?
ಆದ್ರೆ ಕರ್ನಾಳಿ ನೋಡಿ ಸರ್ ಅದು.
ಹಾಂ, ಅದು ಕರ್ನಾಳಿ ರೀ.
ಹಾಂ.
ಏನು ಹೇಳ್ತೀರಿ ರೇಟ್ ಅದಕ್ಕೆ?
ಎದಕ್ ಇದಕ್ ರೀ?
ಹಾಂ, 85 ರೀ.
85 ರೀ. ಹಾ.
10 ಲೀಟರ್ ಹಾಲು ಕೊಡ್ತೈತಿ ನೋಡಿ ಸರ್ ಇದು.
ನಕ್ಕಿ ರೀ?
ನಕ್ಕಿ 100ಕ್ಕೆ 100 ರೀ, 10 ಲೀಟರ್ ಹಾಲು ಕೊಡ್ತೈತಿ.
ನಾಲ್ಕೇ ರೀ.
ಹಾಂ ಹಾಂ ಕೊಡೋದ್ರಿ?
ಕೊಟ್ಟದಾಯ್ತ್ರಿ, ಮನ್ಯಾಗಿನ ಎಮ್ಮೆ ಐತ್ರಿ ಸರ್ ಇದು.
ಮನ್ಯಾಗಿಂದಂದ್ರ ರೀ?
ಅಂದ್ರ ಕಂಟಿನ್ಯೂ ನಮ್ಮ ಮನ್ಯಾಗ ಇತ್ತದ್ರಿ.
ಇದ್ದ ಇದ್ದ.
ಓಹೋ, ನಿಮ್ಮ ಮನ್ಯಾಗ ಇದ್ದಿದ್ದನ ತಂದ್ರಿ?
ಹಾ, ಇದ್ದದನ ಈಗ ಇಳ್ಯಾಕ್ ಬಂದೈತ್ರಿ.
ಹಾಂ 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 ಇದು ಕೊಡೋದು ಹೆಂಗ್ರಿ?
ಶಾಂತಿ ತಂದು.
85.
ಇದು ಕೊಡದ
76.
76 ನೋಡಿ, ಅಲ್ಲೇ ಸರ್ಸಾಡಿ ಕೊಡ್ತೇವ್ರಿ ಇನ್ನೊಂದ್ 2-3 ಸಾವಿರ.
76. ಹ್ಞೂ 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 ಬರೋಬ್ಬರ. ಏ ಮೂರು ಮಂದಿ ಭಾರಿ ಇದೀರಿ ನೀವು. ಒಬ್ರು ಶಿವ, ಒಬ್ರು ಮಹೇಶ್ವರ, ಒಬ್ರು ವಿಷ್ಣು. ಹಾಂ, ಹೌದಿಲ್ರಿ?
ಈ ದಂಧೆಗ ಇದಾಯ್ತ್ರಿ ಇವ್ರು.
ಇದೇ ಐತ್ರಲ್ಲ ಸರ.
ತುಕಾನಟ್ಯಾಗ ಒಟ್ಟ ಎಷ್ಟ್ ಜನ ಅದಾರ್ರಿ ವ್ಯಾಪಾರಸ್ಥರ?
ತುಕ್ಕಾನಟ್ಟ್ಯಾಗ್ರಿ
ಒಂದ್ ಐದ್.
ಲೆಕ್ಕಿಲ್ರ?
ಒಂದ್ 7-8 ಮಂದಿ ಅದಾರಲ್ಲ ಸರ್. ಹಾ ಹಾ ರೀ.
ಅಗ್ದಿ ದೊಡ್ಡ ವ್ಯಾಪಾರಸ್ಥರ. ಹಾಂ ಹಾಂ
ಅದ್ರಾಗ ದೊಡ್ಡ ವ್ಯಾಪಾರಸ್ಥ ಅಂದ್ರ ರಾಮಣ್ಣ ಹುಲ್ಕುಂದ, ಇವ್ರ ಉದ್ರಾಮ್ಗಳು ಅತ್ತಾರು, ಅವ್ರ ಹೈಯೆಸ್ಟ್ ರೀ.
ಹಾಂ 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 ಇವ್ರ ಅನ್ನಗಳಲ್ರಿ?
ಇವ್ರ ಕಾಕಾರ್ರಿ ಅವ್ರು.
ಇವ್ರ ಕಾಕಾರ, ನಮ್ ಕಾಕಾರ.
ಹಾಂ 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 ಕಾಕರ್, ಬರೋಬ್ಬರ್. ಅಣ್ಣ, ಅಷ್ಟು ನಿಮ್ಮ ನಂಬರ್ ಹೇಳ್ರಲ್ಲ.
88 677 06 102 ರೀ.
88 677 06 102. Thanks.